ಕರ್ಕೊಂಡು ಹೋಗೋಣ ಅಂತ ಅಲ್ಲೇ ಮನೆ ಹತ್ರ ಕಾದೆ. ಮಗ ನೋಡಿದ್ರೆ ಅರ್ಧ ಗಂಟೆ ಆದ್ರೂ ಬಂದಿಲ್ಲ.
ಎಲ್ಲೋ ಸತ್ತಿದ್ದೆ ಇಷ್ಟು ದಿನ ಶಿಷ್ಯ.
ಎಲ್ರಿಗೂ ನಮಸ್ಕಾರ. ಇವತ್ತು ಡೇ ಸಿಕ್ಸ್ಟಿ ವ್ಲಾಗ್. ರೈತರಂಗು ಕಷ್ಟಪಟ್ಟು ಮಾಡಿರ್ತಾರೆ, ಆದ್ರೆ ಮಳೆ ಬಂದು ಹಿಂಗೆಲ್ಲ ಆಗ್ಬಿಟ್ರೆ ಭಾರಿ ಕಷ್ಟ ಆಗ್ಬಿಡುತ್ತೆ. ಗದ್ದೆ ಮಾತ್ರ ಕಾಲುವೆನೇ ಆಗೋಗ್ಬಿಟ್ಟಿದೆ. ಇನ್ನೂ ಜಾಸ್ತಿ ಮಳೆ ಹೊಡಿತು ಅಂದ್ರೆ ಈ ಗದ್ದೆ ದೊಡ್ಡ ಹಳ್ಳನೇ ಆಗೋಗುತ್ತೆ.
ಏ ಜೆಂಟಲ್ಮನ್, ಜನ್ಮಕ್ಕೆ.
ಈ ದೇವಸ್ಥಾನ ಮಾತ್ರ ಸಕ್ಕತ್ತಾಗಿದೆ. ಈ ದೇವಸ್ಥಾನ ಯಾವ್ದಂದ್ರೆ ಈಶ್ವರ ಕೊಳ ಅಂತ. ಈ ದೇವಸ್ಥಾನ ಎಲ್ಲಿರೋದಂದ್ರೆ ಇದು ಗೌತಮ್ಪುರದಲ್ಲಿರೋದು. ಇದು ನನಗೂ ಗೊತ್ತಿರಲ್ಲ, ನನಗೆ ಗೊತ್ತಾಗಿದ್ದು ನಿನ್ನೆನೆ. ನಾನು ಎಲ್ಲಿಗೆ ಬಂದೀನಿ, ಏನಕ್ಕೆ ಬಂದೀನಿ ಅಂತ ಏನು ಹೇಳೇ ಇಲ್ಲ ಇನ್ನು. ನಾನು ಬಂದಿರೋದು ಗೌತಮ್ಪುರಕ್ಕೆ. ಏನಕ್ಕೆ ಅಂದ್ರೆ ಕಲೆಕ್ಷನ್ ಈ ಸಲ ಈ ಕಡೆ ಹಾಕಿದ್ರು, ಅದಕ್ಕೆ ಅಲ್ಲಿ ಮುಗಿಸ್ಕೊಂಡು ಸೀದಾ ನಾನು ಆನಂದಪುರ ಕಡೆ ಹೊರಟೆ. ಅಲ್ಲೊಂಚೂರು ಕಲೆಕ್ಷನ್ ಇದೆ ಅಂತ. ಹಂಗೆ ಫ್ರೆಂಡ್ ಬರ್ತೀನಿ ಅಂತ ಅದಕ್ಕೆ ಅವ್ನು ಕರ್ಕೊಂಡು ಕರ್ಕೊಂಡು ಹೋಗೋಣ ಅಂತ ಅಲ್ಲೇ ಮನೆ ಹತ್ರ ಕಾದೆ. ಮಗ ನೋಡಿದ್ರೆ ಅರ್ಧ ಗಂಟೆ ಆದ್ರೂ ಬಂದಿಲ್ಲ.
ಎಲ್ಲೋ ಸತ್ತಿದ್ದೆ ಇಷ್ಟು ದಿನ ಶಿಷ್ಯ, ನಿನ್ನ ನೋಡ್ದೆ ಎಷ್ಟೊಂದ್ ದಿನ ಆಗೋಯ್ತಲ್ಲೋ.
ಕಲೆಕ್ಷನ್ ಏನೋ ಮುಗೀತು. ಅಲ್ಲಿಂದ ಸೀದಾ ಮನೆ ಕಡೆ ಹೊರಟೆ. ಹತ್ರ ಹತ್ರನೇ ಸೀದಾ ಲಾರಿ ಹತ್ತು ಬೆಳಿಗ್ಗೆ ಹೇಳ್ತಾ ಇದೀನಿ ಈಗ. ಗಾಡಿ ಏನ್ ಲೋಡ್ ಆಗಿದೆ ಅಂದ್ರೆ ಟಿಂಬರ್ ಲೋಡ್ ಆಗಿದೆ. ಇದು ಎಲ್ಲಿಗೆ ಅಂದ್ರೆ ಸಾಗರ ಟು ಕೋಲಾರ್. ಹೋಗ್ತಾ ಇರ್ಬೇಕಾದ್ರೆ ಒಂದ್ ದೇವಸ್ಥಾನ ನೋಡಿದ್ವಿ. ಆ ದೇವಸ್ಥಾನದ ಹೆಸರು ಅದ್ರ ಎದುರುಗಡೆನೆ ಬರ್ದಿದೆ. ಅದು ಗೊತ್ತಾದ್ರೆ ಕರೆಕ್ಟ್ ಆಗಿ ಕಮೆಂಟ್ ಮಾಡಿ. ಏನ್ ಜಾಸ್ತಿ ದೂರ ಇರಲ್ಲ, ಅಷ್ಟ್ರೊಳಗೆ ಒಂದ್ ಸಮಸ್ಯೆ ಆಯ್ತು. ಗಾಡಿಲಿ ಏನೋ ಪ್ರಾಬ್ಲಮ್ ಆಯ್ತು, ಡೀಸೆಲ್ ಲೀಕ್ ಆಗ್ತಾ ಇತ್ತು. ಅದಕ್ಕೆ ಗಾಡಿ ನಿಲ್ಸ್ಕೊಂಡು ಏನಂತ ರಿಪೇರಿ ಮಾಡ್ತಾ ಇದೀವಿ. ಈ ತರ ಆಗಿತ್ತು ಪ್ರಾಬ್ಲಮ್ಮು. ಇದನ್ನ ಹೊಸದ್ ತಂದು ಚೇಂಜ್ ಮಾಡಿ ಹಾಕೊಂಡು ಹೋದ್ವಿ. ಅಂತೂ ಇಂತೂ ಅನ್ಲೋಡ್ ಸ್ಪಾಟಿಗೆ ಬಂದ್ವಿ. ಇವತ್ತೇ ಗಾಡಿ ಖಾಲಿ ಆಗುತ್ತೆ. ಇವತ್ತಿನ ವ್ಲಾಗ್ ಇಷ್ಟೇ. ಲೈಕ್ ಮಾಡಿ, ಶೇರ್ ಮಾಡ್ರಿ, ಫಾಲೋ ಮಾಡಿ. ಎಲ್ರಿಗೂ ಬಾಯ್.